ಹೆಂಗದ್ರಿ ಎಲ್ಲ ನಮ್ಮ ದೊಡ್ಡ ಮಂದಿ? ಮಸ್ತ್ ಆರಾಮಿದಿರತ್ತೇಳಿ ಅನ್ಕೊಳ್ತೀನಿ. ನೋಡ್ರಿ, ನಾನು ಇವತ್ತು ಜರ್ನಿ ಮಾಡತ್ತು ಇವತ್ತು 4ನೇ ದಿನ ಆಯಿತು. ಅದು without money, ಅಂದ್ರೆ 1 ರೂಪಾಯಿನೂ ಖರ್ಚು ಮಾಡಲಾರ್ದೆ ನಾನು traveling ಮಾಡ್ತಾಯಿದ್ದೀನಿ. ನೀವೇ ನೋಡತ್ತೀರಲ್ಲ, ಆ ಥರ traveling ಮಾಡ್ತಾಯಿದ್ದೀನಿ. ಇವತ್ತು 4ನೇ ದಿನ. 3 ದಿನ ಅಣ್ಣರ ಮನೆಗೆ ಉಳ್ಕೊಂಡಿದ್ದೆ ಬಾದಾಮಿ ಒಳಗೆ. ಇವಾಗ ಬಾದಾಮಿಯಿಂದ ನಾನು ಎಲ್ಲಿ ಹೋಗ್ತೀನಿ, ಯಾವ ಗಾಡಿ ಯಾವ ಕಡೆ ಸಿಗ್ತಾವ ಅಂತೇಳಿ ಗೊತ್ತಿಲ್ಲ. ಅದಕ್ಕೆ ನೋಡ್ರಿ, ರೋಡಿಗೆ ನಡ್ಕೋತ ಹೊಂಟೀನಿ. ಇದು ಬಾದಾಮಿ ರೂಟ. ಇಲ್ಲಿಂದ 4-5 ಕಿಲೋಮೀಟ್ರ್ ಬಾದಾಮಿ ಆಗ್ತದೆ. ಮತ್ತು ಈ ಕಡೆಯಿಂದ 5 ಕಿಲೋಮೀಟ್ರ್ ಹೋದ್ರೆ ಮೇನ್ ಹೈವೇ ಬರ್ತದೆ. ಅದಕ್ಕೆ ಬಾದಾಮಿ ಒಳಗೆ ಈ ಕಡೆ ನಡ್ಕೋತ ಹೊಂಟೀನಿ. ಯಾವಾರು ಟ್ರಕ್ ಆಗಲಿ ಬೈಕ್ ಆಗಲಿ ಬಂದ್ರೆ ಕೈ ಹೊಡ್ಕೊಂಡು ಹೋಗ್ಬೇಕು. ಯಾವ ಬರ್ತಾನೆ ಇಲ್ಲ, ಮುಂಜಾನೆ ಆಗತ್ತೆ. ಜಲ್ದಿ ಜರ್ನಿ ಮಾಡೋಕಂತ ಹೊಂಟೀನಿ, ಒಟ್ಟ ಬರ್ಲಾಗ ಗಾಡಿಗಳು. ಒಂದೇ ಒಂದು ಗಾಡಿ ಬರ್ಲಾಗ್ಯಾವ. ಇನ್ನು ಜರ್ನಿ ಭಾಳ ದೂರ ಅದ. ವನಶ್ರೀ ಸಸ್ಯಪಾಲನೆ ಅರಣ್ಯ ವಲಯ. ನೋಡಮ್, ನಿಂದ್ರಾಮ್ ಇಲ್ಲೇ ಕೈ ಮಾಡ್ಕೊಂಡು. ತರಬಿಸ್ದಂದ್ರೆ ನಮ್ಮ ಅದೃಷ್ಟ, ತರಬಿಸ್ಲಿಕ್ಕಂದ್ರೆ ಮತ್ತೆ ನಡ್ಕೋತ ಹೋಗೋದು. ಮತ್ತೆ ಇನ್ನೂ ಒಂದು 2 ದಿನ ಬಾದಾಮಿ ಒಳಗೆ ಉಳ್ಕೊಂಡ್ಬಿಡೋದು. ಕಾರಂತೂ ತರ್ಸಲ್ಲ, ಕೈ ಮಾಡಮ್ಮ. ತರಿಸ್ಲಿಲ್ಲಲ್ಲ ಕಾರ್ನವರು. ನಾ ಹೇಳಿಲ್ಲ, ತರಸಲ್ಲ ಕಾರ್ನವ್ರು ಜಾಸ್ತಿ. ಟ್ರಕ್ಕ ಬೈಕ್ ಅಷ್ಟೇ ತರಿಸ್ತಾವ. ನೋಡ್ರಿ, ನಾವು ಭಾಳ ಅಂದ್ರೆ ಭಾಳ ಫೇಸ್ ಮಾಡ್ಬೇಕಾಗ್ತದೆ ಈ ಜೀರೋ ಮನಿ traveling ಒಳಗೆ. ಟೈಮ್ ಟೈಮ್ ಗಾಡಿಗಳು ಸಿಗಲ್ಲ. ಎಲ್ಲಿ ಅಲ್ಲಿಗೆ ನಾವು ಎಲ್ಲಿ ಪ್ಲೇಸಿಗೆ ಮುಟ್ಬೇಕು ಅಲ್ಲಿಗೆ ಜಲ್ದಿ ಹೋಗಿ ಮುಟ್ಟಲ್ಲ. ಮತ್ತು ಜಲ್ದಿ ಊಟ ಸಿಗಲ್ಲ, ಹುಡುಕೊಂಡು ಹೋಗ್ಬೇಕು ಊಟಕ್ಕೂ. ಆಮೇಲೆ ಇನ್ನೂ ನಾನಾ ಥರ ಎಕ್ಸ್ಪೀರಿಯನ್ಸ್ ಆಗ್ತಾವ. ಬರ್ತಾ ಬರ್ತಾ ಹೇಳ್ತೀನಿ ನಿಮಗೆ. ಇನ್ನೂ ಬೈಕ್ ಹೋಯ್ತು ನೋಡ್ರಿ. ನಿಮ್ಮ ಜೊತೆ ಮಾತಾಡ್ಕೋತ ಕೂತೆ ಒಂದು ಬೈಕ್ ಹೋಗ್ಬಿಡ್ತು. ಅಲ್ಲೊಂದು ನನ್ನ ಹಿಂದೆ ಒಂದು ಟ್ರಕ್ ಹೊಂಟದ. ಆ ಟ್ರಕ್ಕಿಗೆ ಕೈ ಮಾಡ್ತಾನಂತ. ತರ್ಬಿಸ್ದ್ರಂದ್ರೆ ಓಕೆ, ಹೋಗ್ಬಿಡಮಂತ ಎಲ್ಲಾರು ಕಲ್ತು. ಯಾಕೆ ನಾನು ನೋಡ್ತಾರೆ ಮಾರೇ ಅವ್ರು ಅಸಹ್ಯ. ಟ್ರಕ್ ತರಬಿಸ್ಬೇಕು ಮೇನ್. ಬೈಕ್ನು ತರಬಿಸ್ತಾರ. ಬೈಕ್ನವರು ಇಲ್ಲೇ ಕಮ್ಮಿ, ಅಂದ್ರೆ 20 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಹೋಗ್ತಾರ, ಟೈಮ್ ಆಗ್ತದ. ಲಾಂಗ್ ಇತ್ತಂದ್ರೆ ಓಕೆ. ಇಲ್ಲೊಂದು ಯಾವ್ದು ಟ್ರಕ್ ಹೊಂಟದ, ನಿಂತದ ಹೊಂಟದದು ಗೊತ್ತೇ ಆಗಲ್ಲ ಅದ. ನಿಂತದಪ್ಪೋ ಅದು ನಿಂತದ. ಇಲ್ಲೊಂದು ಬೈಕ್ ಹೊಂಟದ, ಬೈಕಿಗಾರ ತರಸಮ್. ಓ ಟ್ರಕ್ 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 ಬತ್ತು, ಟ್ರಕ್ ಬತ್ತು.
ಎಲ್ಲಿ ತನಕ ಹೋಗ್ತಾರೆ ಗೊತ್ತಿಲ್ಲ, ಅಲ್ಲಿ ತನಕ ಬರ್ತಾರ ಅವ್ರು. ತರ್ಸಿಲ್ಲ, ಬ್ಯಾಡ್ ಲಕ್. ಮುತ್ತೆ ಬಂದ, ಮುತ್ತೆ ಬಂದ. ಮುತ್ತೆ ಎಲ್ಲಿ ತನಕ ತರಿಸ್ತಾನ ಗೊತ್ತಿಲ್ಲ, ಮುತ್ತನ ಕಡೆಗೆ ಹೋಗಮ್ ಕೈ ಮಾಡಿ. ಕಾಕಾರ ಇಲ್ಲಿ ತನ ಡ್ರಾಪ್ ಮಾಡ್ರಿ. ಎಲ್ಲಿಗೆ ಹೊಂಟ್ರಿ? ಯಾವ್ರಿ?
ಹತ್ತು ಮೊದಲ ಕಟ್ಟಿ ಎಲ್ಲ ಚೌಕಾಸಿ ಮಾಡಕ.
ಮುತ್ಯಾರು ಬೈದ್ರು ಕಾಕಾರು. ಕಾಕಾರ ಇಲ್ಲಿ ನೋಡ್ರಿ ಒಂದ್ಸಲ ಕ್ಯಾಮ್ರಾ. ಹಾಂ, ಕಾಕಾರು ಇವ್ರು ಕರ್ಕೊಂಡು ಹೊಂಟಾರ. ಅವ್ರು ಎಲ್ಲಿ ತನ ಹೋಗ್ತಾರ ಗೊತ್ತಿಲ್ಲ, ಅಲ್ಲಿ ತನಕ ಕರ್ಕೊಂಡು ಹೋಗ್ತಾರ ಒಟ್ಟ.
ಇಲ್ಲೇ ಸ್ಟೇಷನ್.
ಇಲ್ಲೇ ಸ್ಟೇಷನ್ ಅಂತ. ಸ್ಟೇಷನ್ ಇಲ್ಲಿಂದ 2 ಕಿಲೋಮೀಟ್ರ್ ಅದ. ಕಾಕ ಎಲ್ಲಿಗೆ ಯಾಕೆ ಹೋಗ್ಲಾಕಲೆ ಹೆಬ್ಬ ಕುರ್ಸಾಲೆ ಅಂತೇಳಿ ಎಬ್ಬಿಸ್ಕೊಂಬಂದ್ರು. 2 ಕಿಲೋಮೀಟ್ರ್ ತಂದ್ಬಿಟ್ಟಾರ ಅವರು. ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಆಗ್ತದ ಜರ್ನಿ ಮಾಡಮಂತ. ಇಲ್ಲಿಂದ ಯಾವ್ಯಾವ ಗಾಡಿ ಸಿಗ್ತಾವ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ನೋಡ್ರಿ ಎಲ್ಲ ದೊಡ್ಡ ಮಂದಿ. ಅಲ್ಲಿ ಬಾದಾಮಿ ರೈಲ್ವೆ ಸ್ಟೇಷನ್ ಐತಿ ಆ ಕಡೆ. ಇಲ್ಲಿಂದ ಟ್ರೈನ್ಗೆ ಹೋದ್ರ 30 ರೂಪಾಯಿ ತಗೋತಾರೆ, 30-40 ರೂಪಾಯಿ. ಇಲ್ಲಿಂದ ಒಂದು 71 ಕಿಲೋಮೀಟ್ರ್ ಆಗ್ತದೆ ಗದಗ. ಬಟ್ ನಾನು ಟ್ರೈನ್ಗೆ ಹೋಗಲ್ಲ, ಯಾವ ನಾನು ಬಟ್ ಟ್ರೈನಿಗೆ ಹೋಗಲ್ಲ. ವಿತೌಟ್ ಮೆನಿ ಅಂತಂದ್ರೆ ವಿತೌಟ್ ಮೆನಿ ಜರ್ನಿನೇ ಮಾಡೋ ನಾನು. ಮತ್ತು ಇಲ್ಲಿಂದ ನಾನು ಸ್ಟಾರ್ಟ್ ಮಾಡತ್ತೀನಿ ಜರ್ನಿ. ಅಣ್ಣ ಸಿಕ್ಕಿದ್ರು ಭಾಳ ಖುಷಿ ಆಯ್ತು. ಇಲ್ಲೇ ಚಾ ಕುಡ್ದಿವಿ ಅವ್ರ ಅಂಗಡಿಯಾಗ.
ಟೀ ಪಾಯಿಂಟ್ ಹೆಸರು ಹೇಳ.
ಯಾವ್ದಣ್ಣ ಟೀ ಪಾಯಿಂಟ್?
ರಾಜಧಾನಿ ಟೀ ಪಾಯಿಂಟ್.
ಇಲ್ಲಿ ಬಾದಾಮಿ ಒಳಗೆ ಫಸ್ಟ್ ಎಂಟ್ರಿ ಆಗಾಗ, ಸ್ಟೇಷನ್ ಎಂಟ್ರಿ ಆಗಾಗ
ರಾಜಧಾನಿ ಟೀ ಪಾಯಿಂಟ್.
ರಾಜಧಾನಿ ಟೀ ಪಾಯಿಂಟ್. ಇಲ್ಲೇ ಟೀಗೆ ಕುಡ್ಕೊಂಡ್ವಿ. ಅವರು ಕೂಡ ನಮಗೆ ಸಪೋರ್ಟ್ ಮಾಡಿದ್ರು, ಆಲ್ the best ಜರ್ನಿಗೆ ಅಂತ ಹೇಳಿದ್ರು. ಇವಾಗ ಮತ್ತೆ ನಾವು ಸ್ಟಾರ್ಟ್ ಮಾಡೋ ಮತ್ತು ಮುಂದಿನ ಜರ್ನಿ ಯಾವ್ಯಾವ ಗಾಡಿ ಬರ್ತಾವ ಕೈ ಮಾಡ್ಕೊಂಡು ಹೋಮಂತ. ನೋಡ್ರಿ ಅಣ್ಣ ತರಬೇರ. ಎಲ್ಲಿ ತನಕ ಹೋಗ್ತೀರಣ್ಣ ನೀವು? ಬಾದಾಮಿಯವ್ರಿಗೆ ಹೋಗ್ತಾರಂತ. ಬಾದಾಮಿಯಿಂದ ಮತ್ತೆ ಸ್ಟಾರ್ಟ್ ಮಾಡವು.
ಈ ಬೈಕ್ನವರು ಅಣ್ಣ ಅಲ್ಲಿ ತನನೇ ಬಿಟ್ಟ. ನಾನು ಇವಾಗ ಬಾದಾಮಿ ಆಚೆ ಬಂದೀನಿ. ಅಂದ್ರೆ ಆಚೆ ಕಡೆನೇ ಟ್ರಕ್ ತಲೆ ಟ್ರಕ್ ಆಗಲಿ ಏನೇ ಆಗಲಿ ಸ್ಟಾಪ್ ಮಾಡ್ತಾವ. ಟ್ರಕ್ ಹೋಯ್ತು, ಟ್ರಕ್ ಆಗಲಿ ಏನೇ ಆಗಲಿ ಸ್ಟಾಪ್ ಮಾಡ್ತಾವ. ಅದಕ್ಕೆ ಊರು ಹೊರಗೆ ಬಂದೀನಿ ನಡ್ಕೊಂತ. ಅವರು ಅಲ್ಲೇ ಬಸ್ ಸ್ಟಾಪ್ ಹತ್ರ ಸ್ಟಾಪ್ ಮಾಡಿದ್ರು. ನೋಡ್ತೀನಿ, ಊರು ಹೊರಗೆ ಬಂದೀನಿ. ಇಲ್ಲಿಂದ ಯಾವಾದರೂ ಟ್ರಕ್ಗಳು ಸಿಕ್ಕರೆ ಹೋಗ್ಬೇಕು. ಅವ್ರು ಎಲ್ಲಿಗೆ ಬಿಡ್ತಾರೋ ಗೊತ್ತಿಲ್ಲ, ನೋಡೋಣ. ನೀವು ನನ್ನ ಜೊತೇಲಿ ಇರ್ತಿರಲ್ಲ, ನೀವು ನೋಡ್ತಿರ್ತೀರಿ ಹೆಂಗೆ ಹೋಗ್ತೀನಿ ಅಂತೇಳಿ. ಬನ್ನಿರಿ. ಯಾವ ಬೈಕ್ನು ತರಸಲಾಗ್ಯಾವ, ಟ್ರಕ್ನು ಬರಲಾಗ್ಯಾವ ಈ ಕಡೆ. ಇಲ್ಲಿಂದ ಬನಶಂಕರಿನೂ 3 ಕಿಲೋಮೀಟ್ರ್ ಆಗ್ತದಂತ ಬನಶಂಕರಿ ದೇವಸ್ಥಾನ. ನೋಡಮ್ಮ, ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಹೋದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ. ಯಾವಾರ ಗಾಡಿ ಬಂದ್ರೆ ತರಸ್ಬೇಕು. ಇಲ್ಲ ಆಟೋನೇ ಬರತ್ತವ, ಇಲ್ಲ ಅಣ್ಣ ಟ್ರಕ್ನ ನಿಂದಿರ್ತಾರೆ. ಅಣ್ಣ ಅಲ್ಲಿ ತನಕ ಡ್ರಾಪ್ ಕೊಡ್ತೀರಿ? ಅಣ್ಣ ಕೊಡಲ್ಲ ಅಂತ ಡ್ರಾಪ್. ಈಗ ಬೈಕಿಗೆ ಅಡ್ಡ ಹಾಕ್ಬೇಕು ಯಾವ್ದಕ್ಕಾರ. ಬೈಕೇ ಸ್ಟಾಪ್ ಮಾಡಲ್ಲ ಮರ ಬಾದಾಮಿ ಒಳಗೆ. ನೋಡ್ತಾರ ಹೊಳ್ಳಿ ನನಗೆ, ಹೊಳ್ಳಿ ಹೊಳ್ಳಿ ನನಗೆ ನೋಡ್ತಾರ. ನೋಡಿ, ಇಲ್ಲಿ ತನಕ ನಡ್ಕೊಂತ ಬಂದೆ ಒಂದು 2 ಕಿಲೋಮೀಟ್ರ, ಬಟ್ ಯಾವುದೂ ಗಾಡಿ ತರ್ಸಲಾಗ್ಯಾವ. ಸಾಕಾಗಿ ನಿಂತೀನಿ ಇಲ್ಲಿ, ಯಾವಾರ ತರಸ್ತಾವೇನಂತೇಳಿ. ಕಾಲ್ನು ನೋಸ್ಲತ್ತವ, ಬ್ಯಾಗ್ನು ಸ್ವಲ್ಪ ವಜ್ಜಾಗ್ಯದ, ಅದ್ರ ಸಲುವಾಗಿ ನಿಂತೀನಿ. ಸರ ಕಿಂತನ ತರಸ್ರಿ, ಸ್ಟಾಪ್ ಮಾಡಿಲ್ಲ ನೋಡ್ರಿ. ನೀವೇ ನೋಡತ್ತಿರಲ್ಲ ಕಣ್ಣಾರೆ ಹೆಂಗೆ ಹೆಂಗೆ ಮಾಡ್ತಾರೆ, ಸ್ಟಾಪ್ ಮಾಡ್ತಾರ, ಆದ್ರೆ ಲೇಟ. ನಮ್ಮ ಟೈಮ್ ಸರಿ ಯಾವುದು ಗಾಡಿ ಸ್ಟಾಪ್ ಮಾಡಲ್ಲ. ಇವಾಗ 10:30 ಆಗ್ಯದ ಇಲ್ಲ ಟೈಮ್, ಬಾದಾಮಿ ಒಳಗೆ ಇದೀನಿ ಇನ್ನಾದರೂ. ನೋಡ್ಬೇಕು ಯಾವಾರ ಗಾಡಿ ಬಂದ್ರೆ ಏನು ಮಾಡ್ತಾರ ನೋಡ್ಬೇಕು.
ನೋ ನೋ, ಎಲ್ಲರೂ ನೋನೇ ಎಲ್ಲತ್ತರ. ಬಟ್ ಒಂದ್ಸಲ ಲೈನ್ ಹತ್ರ ಎಕಡೆ ಸಿಗ್ತಾವ. ಇವು ಬೈಕ ಟ್ರಕ್ಕೆ ತರವಲ್ಲಾಗ್ಯಾವ, ಇನ್ನು ಕಾರ್ ಏನು ತರತ್ತಪ್ಪ, ಕಾರ್ ಹೊಂಟಾವ. ಎಲ್ಲ ದೊಡ್ಡ ದೊಡ್ಡ ಆಫೀಸರ್ ಇರ್ತಾರ, ನಮ್ಮಂತರ್ಗೆ ಯಾಕೆ ಕುಂದರ್ಸ್ಕೊಂಡು ಹೋಗ್ತಾರೆ. ಒಬ್ಬರು ಸ್ಟಾಪ್ ಮಾಡಲಾಗ್ಯಾರ, ಭಾಳ ಬೇಜಾರಲ್ಲತ್ತ. ಆಟೋ ಬತ್ತು, ಆಟೋಕ್ಕೆ 10 ರೂಪಾಯಿ ಕೊಡ್ಬೇಕು. ಟ್ರ್ಯಾಕ್ಟ್ರ್ ಬತ್ತು, ಟ್ರ್ಯಾಕ್ಟರ್ನಾಗ ಹೋಮ್. ಸರ ತರವ್ರಿ, ಎಲ್ಲಿ ತನ ಹೋಗ್ತೀರಿ? ಇಲ್ಲೇ ತರವ್ರಿ. ಇಲ್ಲಿ ಲಾಸ್ಟಿಗೆ ಟ್ರ್ಯಾಕ್ಟ್ರ್ ಏ ತರಸ್ಲಿಲ್ಲ ಲೋ ಮಾರಿ ಅವನು. ಅಯ್ಯ ನಿಂದ್ರಸ್ದಂಗೆ ಮಾಡ್ದ, ಸೈಡ್ ಆಗ್ದ ಹೋಗ್ಬಿಟ್ಟ. ತರಸ್ತಾರಂತೇಳಿ ನಾ ಖುಷಿಯಾಗಿದ್ದೆ, ಸೈಡಿಗೆ ತೊಗೊಂಡೋಗಿ ಮಾಡಿಕೆ ವಾಪಸ್ ಹೋಗ್ಬಿಟ್ಟ ದೂರ. ಬ್ರೋ ಎಲ್ಲಿ ತನ ಹೋಗ್ತೀರಿ? ಅಲ್ಲಿ ತನ ಬಿಡ್ರಿ ಬ್ರೋ. ಎಲ್ಲಿ ತನ ಹೋಗ್ತೀರಿ ನೀವು? ಅಣ್ಣ ಏನಣ್ಣ ಶೋರೂಮ್ ರೀ, ಅಲ್ಲಿ ತನ ಬಿಡ್ರಿ. ಹ್ಞೂ ಟ್ರಾವೆಲಿಂಗ್ ಮಾಡತ್ತನ್ರಿ. ಭಾಳ ತನ ಆಯ್ತು ಗಾಡಿಗಳು ವೇಟ್ ಮಾಡಿ ವೇಟ್ ಮಾಡಿ ಸಾಕಾಯ್ತು, ಒಂದು ಬರಲಿಲ್ಲ. ಅಣ್ಣಾರ ಕರ್ಕೊಂಬಂದಾರ. ಅಣ್ಣ ನಿಮ್ಮ ಹೆಸರು?
ಈರಣ್ಣ.
ಈರಣ್ಣ ರೀ. ಇದೇ ಊರು ರೀ?
ಹೌಸ್ನೂರು.
ಯಾವುದು?
ಹೌಸ್ನೂರು, ಬದಾಮಿ ತಾಲೂಕು.
ಅವರು ಬಾದಾಮಿ ತಾಲೂಕ್ನವ್ರೆ. ಒಟ್ಟೆ ಗಾಡಿ ಅಂತೂ ಗಾಡಿ ಸ್ಟಾಪೇ ಮಾಡಲಾಗಿತ್ತು ಇಷ್ಟು ತನ, ಸಿಕ್ಕಾಪಟ್ಟಿ ಬೇಜಾರಲ್ಲತ್ತಿತ್ತು. ಅದೆಲ್ಲ ಅಣ್ಣ ತಂದು ಮತ್ತೆ ಮುಖದಾಗ ಕಳೆ ಬಂತು ಅಣ್ಣ ಅವ್ರನ್ನ. ವೇಟ್ ಮಾಡತ್ತೀನಿ ವೇಟ್ ಮಾಡತ್ತೀನಿ, ಒಟ್ಟ ಗಾಡಿ ಅಂತೂ ಬರಲೇ ಆಗ್ಯಾವ. ಯಾರು ಟೋಮಾರ ಒಂದು ಗಾಡಿ ಬರಲ್ಲ ಈ ಕಡೆ, ಬಂದ್ರೂ ತರ್ಸಲ್ಲ. ಓಡಾಡ ಎರಡು ರೂಟ್ ಹೋತಾವ ಇಲ್ಲಿ, ಎರಡು ರೂಟ್ ಹೋತಾವ, ಎರಡು ರೂಟಿಗೆ ಒಂದು ಗಾಡಿ ಬರಲ್ಲ ಆಗ್ಯಾವ. ಇನ್ನೊಬ್ಬ ಕಾಕ ನನಗೆ ನೋಡತ್ತಾನ, ತೋರಿಸ್ ನೋಡಿ ಹೆಂಗೆ ನೋಡತ್ತಾನ. ಅಲ್ಲಿ ಕೂತಾನಲ್ಲ ಮತ್ತೆ ನನಗೆ ನೋಡತ್ತಾನ.
ಒಂದು ಯಾವುದೋ ಟ್ರಕ್ ಬಂತು, ಹೋಪೆ ಹೋಗ್ಬಿಟ್ಟದ. ಈಗ ತರಸ್ತಾರ ಹೋಪೆ ಹೋಗ್ಬಿಟ್ಟದ. ಟ್ರಕ್ಗಳ್ನು ಹಂಗೆ ತರಸಿಲ್ಲ, ಕೆಟ್ಟ ಅಸಹ್ಯ ಮಾಡಿಬಿಟ್ರೆ. ತರಸ್ಲಿಕ್ಕಂದ್ರೆ ಕೆಟ್ಟ ಅಸಹ್ಯ ಆಗ್ಬಿಡ್ತದ. ವಾಳಿ ಕೈ ಮಾಡಲೇ ಬ್ಯಾಡ ಅನ್ಸ್ಲತ್ತದ ನನಗೆ. ಆದ್ರೆ ಈ ಜರ್ನಿ ಕಂಟಿನ್ಯೂ ಮಾಡ್ಬೇಕಲ್ಲ, ಸಕ್ಸಸ್ಫುಲ್ಲಿ ಮಾಡ್ಬೇಕು ಈ ಜರ್ನಿ. ಅಪರೂಪಕ್ಕೆ ಒಂದು ಟ್ರಕ್ ಬಂದಿತ್ತು, ಅಪರೂಪಕ್ಕೆ ಒಂದು ಟ್ರಕ್ ಬಂದಿತ್ತು, ಅದನ್ನು ಮಿಸ್ ಆಯಿತು ನೋಡ್ರಿ. ಅದಕ್ಕೆ ಕೈ ಮಾಡಲಾಗ ನಾವು ತರಸಲಾಗ್ಯಾರ ಒಟ್ಟ ಗಾಡಿನೇ. ಇವತ್ತು ಯಾಕೆ ಯಾರು ಮುತ್ತಿ ನೋಡಿದ್ವಿ ಏನೋಪ್ಪ ಮುಂಜಾನೆ. ಸರ್ ಅಲ್ಲಿ ತನಕ ಬರ್ತೀನಿ ರೀ. ನೋಡು ಅಲ್ಲ ಬ್ಯಾಡ, ಹಿಂಗೆ ಮಾಡ್ತಾನೆ ಅಣ್ಣ. ಹ್ಞೂ ಹ್ಞೂ ಕೃಷ್ಣಣ್ಣ ನೋಡೋಣ, ಈ ಕಡೆ ಒಂದು ಗಾಡಿ ಬರ್ಲಾಗ ಈ ಕಡೆ ಕಳಿಸಿದ್ನಿ ನೋಡಿ. ಇಲ್ಲಿ ಬಂದು ಎಷ್ಟು ಕಷ್ಟಪಡತ್ತೀನಿ ಅಂತೇಳಿ. ಒಂದು ಗಾಡಿ 2 ತಾಸು ಆಯ್ತು ನಾನು ಬರೀ 10 ಕಿಲೋಮೀಟ್ರ್ ಬಂದಿಲ್ಲ. ಒಂದು ಗಾಡಿ ಬರ್ಲಾಗ ಒಂದು ಗಾಡಿ ತರಿಸಲಾಗ ಇಲ್ಲಿಗೆ ಜರ್ನಿ ಎಂಡ್ ಆಗ್ತೇನೋ ಇವತ್ತು. ನಾಳೆ ಬಾದಾಮಿ ಒಳಗೆ ಉಳ್ಕೊಳ್ಳೋ ಪರಿಸ್ಥಿತಿ ಬರ್ತೇನೋ. ಗಾಡಿ ಕೈ ಮಾಡ್ತಾರ. ಒಂದು ಗಾಡಿ ತರ್ಸಲಾಗ್ಯಾವಲ್ಲ ಮಾರ್ರೆ. ನೋಡಮ್ ಗಾಡಿ ಸಿಕ್ಕ್ರ ಸಿಗ್ತೀನಂತ, ಅಲ್ಲಿವರೆಗೂ ಒಂದು ಬ್ರೇಕ್ ತೊಗೊಳ್ರಿ.